ನೀವು ತಿಳಿದುಕೊಳ್ಳಬೇಕಾದ ಒಂದು ಸತ್ಯ: ಹಣವಿಲ್ಲದವನು ದರಿದ್ರನಲ್ಲ. ಮನಸ್ಸಿಲ್ಲದವನು, ಹೊಣೆಗಾರಿಕೆ ಇಲ್ಲದವನು, ಪ್ರೀತಿ ಇಲ್ಲದವನು ಇವನೇ ದರಿದ್ರ ಗಂಡ. ನೀವು ಈ 10 ಲಕ್ಷಣಗಳನ್ನು ಗಮನಿಸಿದರೆ ಆತ ಗಂಡನಾಗಿ ಬದುಕುತ್ತಿರುವ ಶರೀರ, ಆದರೆ ಆತ್ಮದಿಂದ ಖಾಲಿ. ಈ ಲಕ್ಷಣಗಳು ಸಮಯಕ್ಕೆ ಸರಿಯಾಗಿ ನೋಡಿದರೆ ನಿಮ್ಮ ಬದುಕು ಚೆನ್ನಾಗಿರುತ್ತೆ. ಇಲ್ಲದಿದ್ದರೆ ಮನೆಯಲ್ಲಿ ಬಡತನ, ಕಲಹ, ನೋವು ಆಗುವುದು ಖಚಿತ. 1. ಬೆಳಗ್ಗೆ ಎದ್ದರೂ ಗುರಿ ಇಲ್ಲದ ಜೀವನ. daridra ganda ಎಂದರೆ ಬೆಳಗ್ಗೆ ಎದ್ದು ತಕ್ಷಣ ಗುರಿಯ ಬಗ್ಗೆ ಯೋಚಿಸದವನು. ಹೆಂಡತಿ ಅಡಿಗೆ ಮಾಡ್ತಾ ಇದ್ದಾಳೆ, ಮಕ್ಕಳು ಶಾಲೆಗೆ ಸಿದ್ಧವಾಗ್ತಾರೆ, ಆದರೆ ಇವನು ಸುಮ್ಮನೆ ಕುಳಿತಿರ್ತಾನೆ. TV, mobile, social media. ಗುರಿ ಇಲ್ಲದ ಗಂಡನ ಮನೆಗೆ ದೇವರ ದಯೆ ಕೂಡ ಕಡಿಮೆ ಇರುತ್ತೆ. 2. ದುಡಿಮೆ ಇಲ್ಲ, ಹಣವಿಲ್ಲ, ಆದರೂ ಹೆಂಡತಿಯ ಮೇಲೆ ಕೋಪ. ಇವನು ಕೆಲಸ ಮಾಡುವವನೂ ಅಲ್ಲ, ದಿನವಿಡೀ ಮನೆಯಲ್ಲಿಯೇ ಕುಳಿತುಕೊಳ್ಳುತ್ತಾನೆ. ಆದರೂ ಹೆಂಡತಿ ಏನಾದರೂ ಕೇಳಿದರೆ ನಾನು ಏನು ಕಮ್ಮಿಯಾ ಅಂತ ದಪ್ಪವಾಗಿ ಉತ್ತರಿಸುತ್ತಾನೆ. ದುಡಿಯದೆ ಬಾಯಲ್ಲಿ ದೊಡ್ಡ ಮಾತು ಹೇಳುವ ಗಂಡ ಮನೆಗೆ ದುಃಖ ತರ್ತಾನೆ. 3. ನಿತ್ಯ ಕುಡಿತ ಹೆಂಡತಿಯ ಅಳುವಿಗೆ ಕಾರಣ. ಇವನು ಯಾವಾಗಲೂ ಮದ್ಯಪಾನ ಮಾಡ್ತಾನೆ. ಮನೆಗೆ ಬರುವುದು ಮದ್ಯದ ವಾಸನೆಯೊಂದಿಗೆ. ಮಕ್ಕಳ ಮುಂದೆ ಇದು ತಪ್ಪಾದ ಉದಾಹರಣೆ ಆಗಬಾರದು ಅಂತ ಹೆಂಡತಿ ತಾಳ್ಮೆಯಿಂದ ಬದುಕ್ತಿದ್ದಾಳೆ. ಆದರೆ ಅವಳೊಳಗಿನ ನೋವು ಹೆಚ್ಚಾಗುತ್ತೆ. ಇವನಿಂದ ಮನೆಗೆ ದುಃಖ, ತೊಂದರೆ, ಬಡತನ ಬರುತ್ತದೆ. 4. ತಾಯಿ ಮತ್ತು ಹೆಂಡತಿಯ ನಡುವೆ ರಾಜಕಾರಣ. ತಾಯಿಯ ಮುಂದೆ ಒಂದು ರೀತಿ, ಹೆಂಡತಿಯ ಮುಂದೆ ಇನ್ನೊಂದು, ಎರಡೂ ಕಡೆ ನಟನೆ. ಹೆಂಡತಿಯ ಮಾತು ಕೇಳೋದಿಲ್ಲ, ತಾಯಿಯ ಮಾತು ಮುಟ್ಟೋದಿಲ್ಲ. ಇಂಥವನು ಮನೆಯ ಶಾಂತಿಯನ್ನು ಕೊಲ್ಲುತ್ತಾನೆ. 5. ಸಮಯ ವ್ಯರ್ಥ ಮಾಡುವವನ ಮನೆಯಲ್ಲಿ ಸಮೃದ್ಧಿ ಇರಲ್ಲ. ಇವನು ದಿನವಿಡೀ ಮೊಬೈಲ್, ಗೇಮ್, ಕ್ರಿಕೆಟ್, ಸೀರಿಯಲ್ ಎಲ್ಲವನ್ನೂ ನೋಡಿ ಸಮಯ ನಾಶ ಮಾಡ್ತಾನೆ. ಹೆಂಡತಿ ದುಡಿಯುತ್ತಾಳೆ, ಮಕ್ಕಳ ಬಗ್ಗೆ ಯೋಚಿಸುತ್ತಾಳೆ. ಇವನು ಇಂಗ್ಲಿಷ್ ಸಿನಿಮಾಗಳಲ್ಲಿ ಬಾಳುತ್ತಾನೆ. ಇವನ ಮನಸ್ಸು ಹೇಗಿದೆಯೋ ಮನೆ ಜೀವನವು ಅಂತಹದ್ದೇ.
ಆರನೆಯ ಲಕ್ಷಣ ನೋಡೋಕ್ಕಿಂತ ಮುಂಚೆ ನೀವು ನಿಮ್ಮ ಕುಟುಂಬದ ಅಭಿವೃದ್ಧಿ ಬಯಸುವುದೇ ಆದರೆ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು, ಅದರ ಜೊತೆಗೆ ವಿಡಿಯೋಗೆ ಲೈಕ್ ಕೊಡೋದು, ಇದನ್ನು ಮರಿಲೇಬೇಡಿ. 6. ಹೆಂಡತಿಯ ಕನಸುಗಳನ್ನು ತುಳಿಯುವ ಗಂಡ. ಹೆಂಡತಿ ಕೆಲಸ ಮಾಡಬೇಕೆಂದು ಹೇಳಿದರೆ ನಿನಗೆ ಆಗಲ್ಲ, ನೀನು ಮನೆ ಕೆಲಸ ನೋಡ್ಕೊ. ಅವಳ ಕನಸುಗಳನ್ನು ಬೆಳೆಸೋದರ ಬದಲು ನಿಂದಿಸುತ್ತಾನೆ, ತಗ್ಗಿಸುತ್ತಾನೆ. ಇವನಿಗೆ ಹೆಂಡತಿಯ ಗೌರವವೇ ಇಲ್ಲ. ಇವನ ಮನಸ್ಸು ಬಡವ. ಈ ಕಾರಣಕ್ಕೆ ದೇವರ ಕೃಪೆ ಇಲ್ಲ. 7. ಮನೆಯ ಮಕ್ಕಳ ಬಗ್ಗೆ ಕಾಳಜಿ ಇಲ್ಲ. ಶಾಲಾ ಫೀಸ್, ಆರೋಗ್ಯ, ಭವಿಷ್ಯ ಹೆಂಡತಿಯ ತಲೆ ಮೇಲಿರುವ ಜವಾಬ್ದಾರಿ. ಈ ಗಂಡನಿಗೆ ಯಾವುದಕ್ಕೂ ಸಂಬಂಧವಿಲ್ಲ. ಅವನಿಗೆ ಸ್ನೇಹಿತರು, ಪಾರ್ಟಿ, ಶಾಪಿಂಗ್ ಮಾತ್ರ ನೆನಪಾಗುತ್ತೆ. ಮಕ್ಕಳಿಗೆ ಬೇಕಾದ ಎಸೆನ್ಸಿಯಲ್ ಅಲ್ಲ. 8. ಪತ್ನಿಗೆ ಒಳ್ಳೆಯ ಮಾತು ಇಲ್ಲ, ಹೊರಗಿನವರಿಗೆ ಸ್ಮೈಲ್. ಹೆಂಡತಿಯ ಮಾತು ಕೇಳೋದು ನಕ್ಕು ನಗೆಯಲ್ಲ, ಅದಕ್ಕೆ ತಿರಸ್ಕಾರ, ಕೋಪ. ಆದರೆ ಹೊರಗಿನವರೆಲ್ಲರ ಜೊತೆ ಬ್ರದರ್, ಮೇಡಮ್, ನಮಸ್ಕಾರ ಇವನ ಮನಸ್ಸು ತೋರಿಸೋದು ಇಲ್ಲ, ಬದುಕು ತೋರಿಸೋದು ತ್ಯಾಜ್ಯ. 9. ದೇವರ ಭಕ್ತಿ ಇಲ್ಲ, ಮನೆಗೆ ಶುದ್ಧಿ ಇಲ್ಲ, ನಿತ್ಯ ಪೂಜೆ ಇಲ್ಲ, ಧ್ಯಾನ ಇಲ್ಲ, ಪ್ರಾರ್ಥನೆ ಇಲ್ಲ. ದೇವರ ಕಡೆ ಬಗ್ಗೋದು ಹಬ್ಬದ ದಿನ ಮಾತ್ರ. ಮನಸ್ಸು ಶುಚಿ ಇಲ್ಲ, ಜೀವನ ಶುಭವಾಗುತ್ತಾ? ಇವನ ಮನೆಯಲ್ಲಿ ಲಕ್ಷ್ಮಿ ತಂಗುವುದಿಲ್ಲ. ಶಕ್ತಿ, ಸಮೃದ್ಧಿ ಎಲ್ಲವೂ ದೂರ ಆಗುತ್ತದೆ. 10. ಹೊಣೆಗಾರಿಕೆ ಇಲ್ಲದವನು ಹೆಂಡತಿಯ ಕಣ್ಣೀರಿಗೆ ಕಾರಣ. ಬದುಕಿನಲ್ಲಿ ಏನು ಮಾಡಬೇಕು ಎಂಬ ಗುರಿಯಿಲ್ಲ. ಹೆಂಡತಿ ಏನು ಹೇಳಿದರೂ ಕೇಳಿಸಿಕೊಳ್ಳೋದಿಲ್ಲ. ಬದಲಿಗೆ ಅವನ ಕಣ್ಣು ಟಿವಿಗೆ, ಆದರೆ ಹೆಂಡತಿಯ ಕಣ್ಣು ದೇವರಿಗೆ. ಇವನನ್ನು ಬದಲಾಯಿಸು ದೇವರೇ, ಇವನಿಂದ ಮನೆಗೆ ಕತ್ತಲೆ ಬರುತ್ತದೆ, ಬೆಳಕು ಅಲ್ಲ. ಗಂಡನೆಂದರೆ ಮನೆಯ ನಾಯಕರಾಗಬೇಕು. ಭದ್ರತೆ, ಪ್ರೀತಿ, ಬದ್ಧತೆ ತೋರಬೇಕು. ಈ 10 ಲಕ್ಷಣಗಳು ಇದ್ದರೆ ಅವನು ಗಂಡನಲ್ಲ, ದರಿದ್ರ ಗಂಡ. ಅವನಿಂದ ಹಣ ಬರುವುದಿಲ್ಲ, ಶಾಂತಿ ಇರುವುದಿಲ್ಲ, ಸಮೃದ್ಧಿ ಇರುವುದಿಲ್ಲ. ಹೆಂಡತಿಯರೇ, ಇಂಥವರಿಂದ ದೂರವಿರಿ. ಗಂಡಸರೇ, ಬದಲಾವಣೆಗೆ ಮುಂದಾಗಿ. ಬದುಕು ಬದಲಾಯಿಸಲು ಸಮಯ ಇದಾಗಿದೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹಾಗೆ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ.